ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್, ಮುಖ್ಯ ಕಾರ್ಯನಿರ್ವಾಹಕರು ಜಿಲ್ಲಾ ಪಂಚಾಯತ್ ಬೀದರ್, ದಯವಿಟ್ಟು ತಾವು ನಿಮ್ಮ ಮೇಲೆ ನಾವು ಇಟ್ಟಂತ ಗೌರವ. ಇವತ್ತು ನಾವು ಯಾಕೆ ಈ ಶಾಲೆಗೆ ವಿಸಿಟ್ ಕೊಟ್ಟೇವಂದ್ರ, ಏನೋ ಸ್ವಲ್ಪ ಗೊಂದಲ ನಮಗೆ ಕಂಡು ಬಂತು. ರಾತ್ರಿ ತಾವೆಲ್ಲ ಬಂದು ಹಾಸ್ಪಿಟಲ್ಗೆ ಬಂದು ಭೇಟಿಯಾಗಿದ್ರಿ, ಬಹಳ ಸಂತೋಷ. ತಾವು ಒಂದು ಒಳ್ಳೆ ನಿರ್ಧಾರ ತಗೊಂಡು, ಇಲ್ಲಿ ಏನೋ ಸ್ವಲ್ಪ ಗೊಂದಲ ಕಾಣಿಸ್ತಾ ಇದೆ. BO ಅವರ ಹೇಳಿಕೆಗೆ ಮತ್ತೆ ಇಲ್ಲಿ ನಡೆದಂತ ಘಟನೆ ಹೇಳಿಕೆಗೆ ಹೊಂದಾಣಿಕೆ ಆಗ್ತಾ ಇಲ್ಲ. ಏನು ಅವರ ತಾಲೂಕಿನ BO ಅವರು ಸಂಪೂರ್ಣವಾಗಿ ತಪ್ಪು ಮಾಹಿತಿ ಕೊಟ್ಟಿದ್ದು ನಮಗೆ ಲೈವ್ನಲ್ಲಿದೆ. ಡಾಕ್ಟರ್ಗಳು ಹೇಳ್ತಾರೆ ಫುಡ್ ಪಾಯ್ಸನ್ ಆಗಿತ್ತು, ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ ಇಂತಿಷ್ಟು ಮಕ್ಕಳಿಗೆ ಅಂತಂದು ಹೇಳಿದ್ರು. ನಿಂದ್ರಮ್ಮ. ಈಗ ಇವರೆಲ್ಲ ಏನ್ ನಡೆದಿರೋ ಘಟನೆ ಬಗ್ಗೆ HM, ಸಾರಿ, HM ಅಲ್ಲ, ಸಹ ಶಿಕ್ಷಕರೇನು ಮಾತಾಡಿದ್ರು ಅದು ತಾವೆಲ್ಲ ಕೇಳಿದ್ರಿ. ದಯವಿಟ್ಟು ಅದೆಲ್ಲ ನೋಡಿಕೊಂಡು ಏನು ನಿರ್ಧಾರ ಮಾಡ್ತೀರಿ? ಒಳ್ಳೆ ಮಕ್ಕಳ ಸಂಖ್ಯೆ ಅದ, ಏನೋ ಇಂಥ ಮಕ್ಕಳ ಸಂಖ್ಯೆ HMRಗಿಂತ ಹೆಚ್ಚಿನ ಪ್ರೀತಿ ವಿಶ್ವಾಸ ಗೆದ್ದಂತಹ ಒಬ್ಬ ನಸೀರ್ ಮೊಹಮ್ಮದ್ ಸರ್ ಅವರು, ನಜೀರ್ ಅಹಮದ್ ಸರ್ ಅವ್ರು ಏನಿದ್ದಾರ, ಮಕ್ಕಳ ಮನಸ್ಸು ಗೆದ್ದಿದ್ದಾನೆ, ಜನಸಂಖ್ಯೆಗಳ ಮನಸ್ಸು ಕೂಡ ಗೆದ್ದಿದ್ದಾರೆ. ಇವತ್ತು ಮಕ್ಕಳು ಅವ್ರಿಗೆ ಬಿಲ್ಡಾಕ ರೆಡಿ ಇಲ್ಲ, ಇಲ್ಲಿರ್ತಕ್ಕಂಥ ಪಾಲಕರು ಕೂಡ ಬಿಲ್ಡಾಕ ರೆಡಿ ಇಲ್ಲ. ಇವತ್ತು ಅವ್ರು BO ಅವ್ರು ಏನಂತಾರ, ಏನು ಲೆಟರ್ ಇವ್ರಿಗೆ ತಂದು ಕೊಟ್ಟಿದ್ರು, BO ಅವರೇ ತಂದು ಕೊಟ್ರಲ್ರಿ ಗೊತ್ತಾ? ಏನ್ ತಂದು ಕೊಟ್ಟಿದ್ರು? ನಾಳೆ ಒಂದ್ ವೇಳೆ ಇವ್ರು ಸರ್ ಬರ್ಲಿಲ್ಲ ಅಂದ್ರೆ ನಾವ್ ಯಾರು ಶಾಲೆಗೆ ಬರಲ್ಲ ಅಂತ ಮಕ್ಕಳು ಪಟ್ಟು ಹಿಡ್ತಾ ಇದ್ದಾರೆ. ಅದಕ್ಕೆ ಏನು ನಿರ್ಧಾರ ಮಾಡ್ತೀರಿ? ಮಾನ್ಯ ಜಿಲ್ಲಾ ಅಧಿಕಾರಿಗಳು ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ ಬೀದರ್ ಅವರು ತಾವೊಂದು ತೀರ್ಮಾನ ಮಾಡಿ ಇವರಿಗೆ ಪುನಃ ನನ್ನ ಅನಿಸಿಕೆ, ಇವ್ರಿಗೆ ಪುನಃ ಮಕ್ಕಳ ಸಂಖ್ಯೆ ಮತ್ತು ಆ ಮಕ್ಕಳ ಹೇಳಿಕೆ ಮತ್ತು ಇಲ್ಲಿರ್ತಕ್ಕಂಥ ಗ್ರಾಮಸ್ಥರ ಒಂದು ಹೇಳಿಕೆ ಪ್ರಕಾರ ಇವತ್ತೇನು ಆದೇಶ ಹೊರಡಿಸಿದ್ರು ಅದು ರದ್ದು ಮಾಡಿ ಇವರು ಶಿಕ್ಷಕರಾಗಿ ಉಳಿಸ್ಕೊಳ್ಬೇಕು. ಸಹ ಶಿಕ್ಷಕರಾಗಿ ಏನು ಹುದ್ದೆ ಮೇಲೆ ಇದ್ರು ಅದೇ ಸಹ ಶಿಕ್ಷಕರ ಹುದ್ದೆ ಮೇಲೆ ಕಂಟಿನ್ಯೂ ಮಾಡ್ರಿ. ತನಿಖೆ ಆಗಿದ ನಂತರ ಏನಿದ್ರ ಹುನ್ನಾರ ಅಂತ ಸತ್ಯ ತಿಳ್ಕೊಂಡ ನಂತರ ತಾವೊಂದು ನಿರ್ಧಾರ ಮಾಡಬೇಕು. ಯಾಕೆಂದ್ರೆ ಇವ್ರ ಮೇಲ ಇವರೇ ಕರ್ತವ್ಯದಲ್ಲಿದ್ದಾಗ ನಡೆದಂತ ಘಟನೆಗೆ ಕೂಡ ಇಲ್ಲಿ ಜನ ಒಪ್ತಾ ಇಲ್ಲ. ಅಂದ್ರೆ ಇಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದಾರೆ. ಇಲ್ಲಿ ಮಕ್ಕಳಿಗೆ ಅವರೇ ಬೇಕು, ತನ್ನ ಮಕ್ಕಳಕ್ಕಿಂತ ಹೆಚ್ಚಿಗೆ ಅವರು ಇಲ್ಲಿ ಮಕ್ಕಳಿಗೆ ಪ್ರೀತಿ ತೋರಿಸಿರೋದಂತಂದ್ರೆ ಇವತ್ತು ಮಕ್ಕಳು ಹೇಳ್ತಾ ಇದ್ದಾರೆ. ಇಲ್ರಿ ಯಾವ ಮಕ್ಕಳು ಯಾರು ಹೇಳಲ್ಲ ಈಗ.
ತಾವು ಇದನ್ನು ರದ್ದು ಮಾಡಿ ನಾಳೆ 10-11 ಗಂಟೆ ಒಳಗಾಗಿ ಅವರಿಗೆ ಅದು ಮತ್ತೆ ರೀಜಾಯ್ನ್ ಆಗಂತ ಒಂದು ಆದೇಶ ಹೊರಡಿಸಿ ಅವರಿಗೆ ಕೊಟ್ಟು ಮತ್ತೆ ನೀವು ನಾಳೆಗೆ ಏನಂತಿದ್ರ ಈ ಶಾಲೆಗೆ ಅಂದ್ರೆ ಇದೇ ಶಿಕ್ಷಕರಿಗೆ ಕಳಿಸ್ಬೇಕು. ಇವತ್ತು HM ಏನಿರ್ತಕ್ಕಂಥ ನಿನ್ನ ಲೀವ್ ಮೇಲೆ ಇದ್ದಂಥ HM ಅವರು ಇವತ್ತು ಯಾಕೆ ಬಂದಿಲ್ಲ? ಅವರು ಏನು ಮದಿಗೆ ಹೋಗಿ ಏನ್ರ ಊಟ ತಿಂಡಿ ಹೆಚ್ಚಾಗಿ ಏನ್ರ ಹೊಟ್ಟೆ ಗಡಬಡ ಮಾಡಿ ಹಾಸ್ಪಿಟಲ್ಗೆ ಹೋಗ್ಯಾರ, ಮತ್ತೇನು ಕಾರಣದಿಂದ ಏನಾಗ್ಯಾರ ಗೊತ್ತಿಲ್ಲ. ಇವತ್ತು ಬರಬೇಕಾಗಿತ್ತು. ನಿಮಗೇನ್ರ ಬರಲ್ಲ ಅಂತ ಇವತ್ತು ಏನ್ರ ತಿಳಿಸಿದ್ರಲ್ರಿ?
ಬರಲ್ಲ ಅಂದ್ರೆ ಸರ್ ಇವತ್ತು.
ಹಾ, ಏನು ಕಾರಣ ಅಂತ ಹೇಳಿದ್ರು?
ನಾವು ಬೀದರ್ ನಡೆದಿಲ್ಲ ಅಂತ.
ಹಾ, ಏನು ಕಾರಣಗಳು ಹೇಳಿಲ್ಲ.
ಆ ಹುಡುಗಿಗೆ ಭೇಟಿಯಾಗ್ಲಕ್ಕ ನಮ್ಮ ಶಾಲೆ ಹುಡುಗಿ ಒಬ್ಬರು ಹರಲ್ಲ.
ಹುಡುಗಿ ಭೇಟಿ ಆಗ್ಲಕ್ಕ ಇವತ್ತು ಲೀವ.
ಹೌದು.
ಇರ್ಲಿ ಬಂಧುಗಳೇ, ಲೈವ್ ಮುಗಿಸ್ತೇವೆ, ಬಹಳ ಸಮಯ ಆಯ್ತು. ಜನಗಳೆಲ್ಲ ನಿಮ್ಮಲ್ಲಿ ನಂಬಿಕೆ ಇಟ್ಟುಕೊಂಡಾರ. ಜಿಲ್ಲಾಧಿಕಾರಿಗಳು ಮತ್ತು CS ಅವ್ರು ಏನ್ ಇದು ಮಾಡ್ತಾರ ನೋಡೋಣ. ಮಕ್ಕಳೇ, ನೀವು ಈಗ ನಿಮ್ಮ ಮೇಲೆ ಬಿಟ್ಟಿಂದ ನಿಮಗೆ ಇವರೇ ಶಿಕ್ಷಕರು ಬೇಕು ಬೇಡ ಅಂತ ನೀವು ನಾಳೆ ನಿರ್ಣಯ ಮಾಡ್ಕೊಂಡು ನಿಮ್ದು ಏನು ಬೇಡಿಕೆಗಳವ, ಈ ಯಾರಾದ್ರೂ ಲೈವ್ ವಿಡಿಯೋಗಳಿದ್ರೆ ತಾವು ವಿಡಿಯೋ ಮಾಡಿ ನಮಗೆ ಹಾಕ್ರಿ. ನಾವೇನಂತರ ಸಂಬಂಧಪಟ್ಟ ಅಧಿಕಾರಿಗಳಂದ್ರೆ ನಾವೇನಂದ್ರೆ ಕಳ್ಸಂತ ಪ್ರಯತ್ನ ಮಾಡ್ತೀವಿ. ಸತ್ಯ ಕಡೆದು ನಾವು ಯಾಗಾದ್ರೂ ನಾವು ಹೋರಾಟ ಮಾಡ್ಲಕ್ಕೆ ರೆಡಿ ಇದ್ದೇವು, ಆ ಸತ್ಯಕ್ಕೆ ನಾವು ಸಪೋರ್ಟ್ ಮಾಡೋದಿಲ್ಲ. ಹಾಗಾಗಿ ಏನಂತಂದ್ರೆ ಇವತ್ತು ಇಲ್ಲಿ ನಮಗೆ ಸತ್ಯ ಎಂಬುದು ಕಾಣಿಸ್ತಾ ಇದೆ. ದಯವಿಟ್ಟು ಏನಂತಂದ್ರೆ ತಾವೇನಂತಾರೆ ಇದು ಸತ್ಯಕ್ಕ ಒಂದು ಗೌರವ ಕೊಡ್ಬೇಕಂತಂದು ಹೇಳಿ ನಾವು ನಿಮ್ಮಲ್ಲಿ ನಂಬಿಕೆ ಇಟ್ಕೊಂಡು ಲೈವ್ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
अंदर रूम में डाल को शिक्षा देना था, इतना बड़ा धब्बा नहीं लगाना था मेरे को इन्होंने। हाँ। ये तो रे नहीं, ये तो रे।
शाळा जारी करून द्या. नाही नाही, उद्या बंद बंद बंद।
चलो।
टेन्शन नका, आम्ही उद्या शाळा हे करून देणार आम्ही.